ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಜೀವನ ಎಂಬತಕ್ಕಂಥ ಯುದ್ಧರಂಗದಲ್ಲಿ ಗೆಲ್ತಕ್ಕಂಥದ್ದು ಹೇಗೆ, ಜೀವನ ಎಂಬತಕ್ಕಂತಹ ಯುದ್ಧ ಕ್ಷೇತ್ರ ಇದರಲ್ಲಿ ಗೆಲ್ತಕ್ಕಂಥದ್ದು ಹೇಗೆ, ಅದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಈಗ ಜೀವನ ಯುದ್ಧಕಾಂಡ ಎಂಬತಕ್ಕಂಥದ್ದನ್ನ ನೀವು ಕೇಳಿದ್ದೀರಿ. ಏಕೆಂದ್ರೆ ಯಾವೊಬ್ಬ ಮನುಷ್ಯ ಹುಟ್ಟಿದ್ದಾನೆ ಅವನು ಸಂಪೂರ್ಣವಾಗಿ ಯಾವ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಕೂಡ ಇಲ್ಲ, ಜೀವನದಲ್ಲಿ ಸುಖವಾಗಿದ್ದು ಬದುಕಿ ಸತ್ತೋಗಿದ್ದಾನೆ ಎಂತಕ್ಕಂಥ ಒಂದು ಉದಾಹರಣೆ ಕೂಡ ನೀವು ನೋಡ್ಲಾರ್ರಿ. ಕರ್ಮಭೂಮಿ, ಈ ಒಂದು ಜೀವ ಜಗತ್ತು ಮನುಷ್ಯ ಕುಲ ಎಂಬತಕ್ಕಂಥದ್ದು ಕರ್ಮ ಅನುಸಾರವಾಗಿಯೇ ಕರ್ಮಭೂಮಿಯಲ್ಲಿ ಹುಟ್ಟಿ ಕ್ರಮಶಃ ತನ್ನ ಕರ್ಮ ಫಲಾನುಸಾರವಾಗಿ ಶುಭ ಅಶುಭಗಳನ್ನು ಅನುಭವಿಸಿ ಜೀವನದ ಒಂದು ಪರ್ಯಟನೆಯನ್ನು ಮಾಡಿ ನಂತರದಲ್ಲಿ ಇಲ್ಲಿಂದ ತೇರ್ಗಡೆ ಹೊಂದಿದೆ. ಕರ್ಮಾನುಸಾರ ಯಾವ ದಿಕ್ಕಿಗೆ ಹೋಗಿರುತ್ತೋ, ಯಾರ್ಯಾರು ಯಾವ ಯಾವ ಕಡೆಗೆ ಹೋಗಿರ್ತಾರೋ ಅದು ಅವರವರಿಗೆ ಗೊತ್ತಿರುತ್ತೆ. ಹಾಗಿದ್ದಾಗ ಜೀವನ ಎಂಬತಕ್ಕಂಥ ಪಯಣ ಏನಿದೆ ಅದು ಮನುಷ್ಯನನ್ನ ಸದಾಕಾಲ ಸ್ವತಂತ್ರವಾಗಿಟ್ಟು ಅನುಕೂಲ ಅನಾನುಕೂಲ ಮಾಡಿಕೊಳ್ತಕ್ಕಂಥ ಎಲ್ಲ ವಿಧಾನವನ್ನು ಕೂಡ ಇಟ್ಟಿರುತ್ತೆ. ಕರ್ಮಫಲ ಅನುಸಾರವಾಗಿ ಭೂಮಂಡಲದ ಮೇಲೆ ಹುಟ್ಟಿದಂತಹ ಪಕ್ಷದಲ್ಲೂ ಕೂಡ ಯಾವ ಕರ್ಮಗಳಿದೆಯೋ ಆ ಕರ್ಮಗಳ ಕಾರ್ಯವನ್ನು ಕೂಡ ಮಾಡ್ತಾ ಇನ್ನು ಉತ್ತುತ್ತಮವಾದಂತಹ ಅತ್ಯುತ್ತಮವಾದಂತಹ ಕಾರ್ಯಗಳನ್ನ ಮಾಡೋದಕ್ಕೂ ಕೂಡ ವಿಪುಲ ಪ್ರಯತ್ನಗಳು ಮತ್ತು ಅವಕಾಶಗಳು, ಅದಕ್ಕಿರ್ತಕ್ಕಂತಹ ಮಾರ್ಗ ಮತ್ತು ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಹೀಗಿದ್ದಾಗ ಒಂದು ಜೀವನದ ಯುದ್ಧ ಎಂಬತಕ್ಕಂಥದ್ದನ್ನು ಗೆಲ್ಲಬೇಕಂದ್ರೆ ಪೂರ್ವಜನ್ಮದ ಕರ್ಮಫಲಗಳು ಮಾತ್ರ ಅಲ್ಲ, ಈ ಜನ್ಮದಲ್ಲೂ ಕೂಡ ಮನುಷ್ಯನ ಇಷ್ಟಾರ್ಥಗಳಿಗೆ ಅನುಸಾರವಾಗಿ ಕಾರ್ಯಗಳು ನೆರವೇರ್ತವೆ. ಹಾಗಿದ್ದಾಗ ಎಷ್ಟು ವಿಷಯಗಳು ಎಂಬತಕ್ಕಂಥದ್ದು ಮಿದುಳಿನಲ್ಲಿ ಸಂಗ್ರಹವಾಗತ್ತೆ. ಪೂರ್ವಜನ್ಮದ ಲೆಕ್ಕಾಚಾರದ ಅನ್ವಯ ಇಂತಿಂಥ ಕರ್ಮಗಳೇ ಇಂತಿಂಥ ಕರ್ಮಫಲಗಳೇ ಅಂತ ಇದ್ರೂ ಒಂದು ಘಟನೆ ನಡಿಬೇಕು. ಈಗ ಉದಾಹರಣೆಗೆ ಯಾರೋ ಸತಿಪತಿಗಳಿದ್ರು ಅಥವಾ ಯಾರೋ ಇಬ್ರು ವ್ಯವಹಾರಸ್ಥರಿದ್ರು. ಹಿಂದಿನ ಜನ್ಮದಲ್ಲಿ ವ್ಯವಹಾರ ಮಾಡಿ ಒಬ್ಬ ಮತ್ತೊಬ್ಬನಿಗೆ ಮೋಸ ಮಾಡಿದ್ದ ಅಥವಾ ಮತ್ತೊಬ್ಬ ಇನ್ನೊಬ್ಬನಿಗೆ ಅನುಕೂಲ ಮಾಡಿದ್ದ. ಅದರ ಲೆಕ್ಕಾಚಾರಕ್ಕೋಸ್ಕರ ಈ ಜನ್ಮದಲ್ಲಿ ಹುಟ್ಟುತ್ತಾರೆ ಅಂದ್ರೆ ಅವ್ರು ಎಷ್ಟು ವರ್ಷದವರೆಗೆ ಹಿಂದಿನ ಜನ್ಮದಲ್ಲಿ ಬಿಸ್ನೆಸ್ ಮಾಡಿದ್ರು, ಯಾರು ಯಾರಿಗೆ ಸಹಾಯ ಮಾಡಿದ್ರು, ಯಾರು ಯಾರಿಗೆ ಲಾಸ್ ಮಾಡಿದ್ರು, ಅದನ್ನ ನಡೀಬೇಕಂದ್ರೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಅದಕ್ಕೆ ಎಷ್ಟು ಸಂಕಲ್ಪಗಳು, ಎಷ್ಟು ವಿಷಯಗಳು ಉತ್ಪನ್ನ ಆಗ್ತಾವೆ, ಎಷ್ಟು ಕಾರ್ಯಾವಳಿಗಳು ನಡೀತಾವೆ ಅನ್ನೋದನ್ನ ಒಂದು ವಿಷಯನ ತಗೊಂಡ್ರೆ, ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಯಾವುದೋ ಒಂದು ಹೆಣ್ಣು ಗಂಡಿಗೆ ಮೋಸ ಮಾಡಿತ್ತು ಅಥವಾ ಗಂಡು ಹೆಣ್ಣಿಗೆ ಮೋಸ ಮಾಡಿತ್ತು, ಅಥವಾ ಒಂದು ಗಂಡು ಹೆಣ್ಣಿಗೆ ಅನುಕೂಲವನ್ನು ಮಾಡಿತ್ತು, ಒಂದು ಹೆಣ್ಣು ಗಂಡಿಗೆ ಅನುಕೂಲವನ್ನು ಮಾಡಿತ್ತು. ಇಬ್ಬರಲ್ಲಿ ಪುಣ್ಯಫಲ ಅಥವಾ ಪಾಪಫಲ ಎರಡು ಯಾವ್ದಾರು ಒಂದಿರುತ್ತೆ.
ಅದರ ತಿರುವಳಿ ಲೆಕ್ಕಾಚಾರ ಎಂತಕ್ಕಂಥದ್ದಾಗ್ಬೇಕು. ಆ ಲೆಕ್ಕಾಚಾರಕ್ಕೆ ಎಷ್ಟು ವರ್ಷ ಜೊತೆಯಲ್ಲಿದ್ರು, ಎಷ್ಟು ವರ್ಷ ಸಂಸಾರ ಮಾಡಿದ್ರು, ಎಷ್ಟು ವರ್ಷ ಸಂಸಾರ ಮಾಡಿರಲಿಲ್ಲ, ಎಷ್ಟು ವರ್ಷ ಪ್ರೀತಿ ಮಾಡಿದ್ರು, ಯಾರು ಎಷ್ಟು ಪ್ರಾಮಾಣಿಕವಾಗಿದ್ರು, ಯಾರು ಎಷ್ಟು ಮೋಸ ಮಾಡಿದ್ರು, ಯಾರಿಂದ ತಪ್ಪಾಗಿದೆ, ಇದೆಲ್ಲ ಕೂಡ ಲೆಕ್ಕಾಚಾರಕ್ಕೆ ಎಷ್ಟು ಸಮಯ ಬೇಕು, ಎಷ್ಟು ವಿಷಯಗಳು ಬರ್ತವೆ, ಎಷ್ಟು ಸಂಕಲ್ಪಗಳು ಬರ್ತವೆ. ಕರ್ಮಫಲ ವಿಧಾನದಲ್ಲಿ ಇನ್ನು ಹಲವಾರು ರೀತಿಯಾಗಿ ಬರ್ತಾ, ಭಿನ್ನ ಭಿನ್ನ ರೀತಿಯಾಗಿ ಬರ್ತಾ. ಆದ್ರೂ ಒಂದೇನೋ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದೆರಡು ಉದಾಹರಣೆ ತಗೊಂಡಿದ್ದೆ. ಈಗ ಆಯಾ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕರ್ಮಫಲದ ಜೊತೆಗೆ ಅನ್ಯ ಫ್ರೀ will ಕೂಡ ಇದೆ. ಉತ್ತಮವಾದಂಥ ಸಂಪಾದನೆ, ಅರ್ಜನೆ, ಅನುಕೂಲ, ಈ ಒಂದು ಕಾರ್ಯವನ್ನು ಮಾಡಲು ಕೂಡ ಅವಕಾಶಗಳಿದ್ದಾಗ ಅದಕ್ಕೆ ಒಬ್ಬ ಒಂದು ಕಾರ್ಯವನ್ನು ಮಾಡದೆ ಹಲವು ಕ್ಷೇತ್ರಗಳಲ್ಲಿ ಕೈ ಇಟ್ಟಿರ್ತಾರೆ, ಹಲವು ಕ್ಷೇತ್ರಗಳಲ್ಲಿ ಹೂಡಿಕೆಯನ್ನು ಮಾಡಿರ್ತಾರೆ, ಹಲವು ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾರೆ. ಕ್ರೀಡಾರಂಗ ಆಗಿರ್ಬೋದು, ಹಣಕಾಸಿನ ಬಿಸ್ನೆಸ್ ಆಗಿರ್ಬೋದು, ಅಥವಾ ರಾಜಕೀಯ ವಿಭಾಗದಲ್ಲಾಗಿರ್ಬೋದು, ಒಬ್ಬ ಮನುಷ್ಯ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಹಲವಾರು ಕ್ಷೇತ್ರಗಳಲ್ಲಿ ಇರ್ತಾರೆ. ಕರ್ಮಫಲ ಒಂದಾದ್ರೆ ಈ ಜನ್ಮದ ಫ್ರೀ will ಅನ್ನು ಬಳಸ್ಕೊಂಡು ಸಾಧನೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಹಲವು ವಿಭಾಗಗಳನ್ನು ಆಯ್ಕೆ ಮಾಡಿದ್ದಾಗ ವಿಷಯಗಳು ಮತ್ತು ಸಂಕಲ್ಪಗಳು ಮನುಷ್ಯನನ್ನು ಎಷ್ಟರ ಮಟ್ಟಿಗೆ ಕಾಡ್ತಾವೆ ಅಥವಾ ಆ ವಿಷಯಗಳು ಬರ್ತಾವೆ, ಆ ವಿಷಯಗಳಿಗೆ ಅನುಸಾರವಾಗಿ ಎಷ್ಟರ ಮಟ್ಟಿಗೆ ಯಶಸ್ಸನ್ನ ಪಡೀಲಿಕ್ಕೆ ಆಗತ್ತೆ ಮತ್ತು ವಿಫಲವಾಗ್ತಾನೆ ಅನ್ನೋದನ್ನ ಗಮನಿಸ್ಬೇಕು. ಈಗ ಈ ವಿಡಿಯೋದ ವಿಷಯದ ಪಾಯಿಂಟ್ ಇದು, ಇವೆಲ್ಲ ಪೀಠಿಗೆ. ಈ ಒಂದು ಕಾರ್ಯ ಆಗ್ಬೇಕಂದ್ರೆ ಯಾವ ಸಂಕಲ್ಪಗಳು ಯಾವೊಬ್ಬ ಮನುಷ್ಯನಿಗೆ ಅನುಕೂಲವನ್ನು ಕೊಡ್ತಾವೆ, ಅನಾನುಕೂಲವನ್ನು ಕೊಡ್ತಾವೆ, ಇದನ್ನು ಪತ್ತೆ ಮಾಡೋದು ಹೇಗೆ? ಜೀವನ ಯುದ್ಧರಂಗ ಅನ್ನೋದು ಇದಕ್ಕೆ. ಎಲ್ಲ ಮನುಷ್ಯರುಗಳಿಗೂ ಕೂಡ ವಿಷಯಗಳು ಬರ್ತಾವ, ಸಂಕಲ್ಪಗಳು ಬರ್ತಾವ. ಭೂಮಿ ಒಂದೇ, ನೆರಳು ಒಂದೇ, ಬಿಸಿಲು ಒಂದೇ, ಗಾಳಿನೂ ಒಂದೇ, ಆಕಾಶದ ಅಡಿಯಲ್ಲೇ ಇದ್ದಾರೆ, ಎಲ್ಲ ಭೂಮಿ ಮೇಲೆ ಇದ್ದಾರೆ, ಎಲ್ಲ ಸಮಾನ ಸಮಾನ ಅಂತಾರೆ. ಆದ್ರೂ ಒಬ್ರು ದೊಡ್ಡ ಬಿಲ್ಡಿಂಗು, ಒಬ್ರಿಗೆ ಗುಡಿಸ್ಲು, ಇಲ್ಲ ಇನ್ನೊಬ್ರಿಗೆ ಮನೇನೇ ಇಲ್ಲ. ಒಬ್ರು ದೊಡ್ಡ ಸ್ಥಾನ, ಇನ್ನೊಬ್ರು ಚಿಕ್ಕ ಸ್ಥಾನ. ಎಲ್ಲರಿಗೂ ವಿಷಯಗಳು ಬರ್ತಾವೆ, ಎಲ್ಲರಿಗೂ ಸಂಕಲ್ಪಗಳು ಬರ್ತವೆ. ಹಾಗಿದ್ಮೇಲೆ ಜೀವನ ಎಂತಕ್ಕಂಥ ಯುದ್ಧರಂಗವನ್ನು ಗೆಲ್ತಕ್ಕಂಥದ್ದು ಹೇಗೆ, ಗೆದ್ದಿರೋರು ಯಾರು, ಏನ್ ಮಾಡಿದ್ದಾರಂಥದ್ದು, ಇದರಲ್ಲಿ ಯಾವುದು ಸರಿ ತಪ್ಪು ಅದನ್ನು ತಿಳಿಯೋದೇ. ಇಲ್ಲಿ ಇರ್ತಕ್ಕಂಥ ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ವರ್ಗ ಎಲ್ಲ ಏನಿದೆ, ಅವ್ರು 100% ಜ್ಞಾನವಂತಾರೆ. ಆದ್ರೆ ತನ್ನ ಜ್ಞಾನವನ್ನು ಜಾಗೃತಿ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಾರು ವಿಫಲರಾಗ್ತಾರೆ ಅವರು ಗೆದ್ದಿಲ್ಲ. ಅವರು ಈ ಭೂಮಂಡಲದಲ್ಲಾದ್ರೂ ಸರಿ ಅನುಕೂಲವನ್ನು ಪಡೆದಿಲ್ಲ. ಯಾರು ನೋವು ಬಾಧೆ ಸಂಕಟದಲ್ಲಿದ್ದಾರೆ ಅವರು ತನ್ನ ಶಕ್ತಿಯನ್ನ ಪತ್ತೆ ಮಾಡಿಲ್ಲ, ತನ್ನ ಶಕ್ತಿಯ ಬಗ್ಗೆ ತಿಳಿದಿಲ್ಲ, ತನ್ನ ಶಕ್ತಿಯ ಅನುಸಾರ ಕಾರ್ಯ ಮಾಡಿಲ್ಲ, ಅದರ ಸರಿಯಾದ ರೀತಿಯಾಗಿ ಉಪಯೋಗವನ್ನು ಮಾಡಿಕೊಂಡಿಲ್ಲ. ಅವರು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ರು, ಅವ್ರು ಪುಣ್ಯ ಮಾಡೋದಕ್ಕಾದ್ರೂ ಈ ಜನ್ಮದ ರೀತಿಯಾಗಿನೇ ಕಾರ್ಯ ಮಾಡ್ಬೇಕಲ್ವೇ. ಪೂರ್ವ ಜನ್ಮದಲ್ಲಿ ಪಾಪ ಮಾಡಿದ್ರು, ಈ ಕಷ್ಟದಲ್ಲಿದ್ದಾರೆ. ಈ ಕಷ್ಟದಲ್ಲಿ ಇದ್ದಾರೆ ಅಂದ್ರೆ ಪೂರ್ವ ಜನ್ಮದಲ್ಲಿ ತಪ್ಪು ಮಾಡಿದ್ದಾರೆ ಅಂದ್ರೆ ಆಗ್ಲೂ ತಿಳುವಳಿಕೆ ಇಲ್ಲ, ಅವ್ರ ಶಕ್ತಿನ ಅವ್ರು ಬಳಸ್ಕೊಂಡಿಲ್ಲ.
ಅವರ ಅವಕಾಶನ ಅವರು ಸದುಪಯೋಗ ಪಡಿಸ್ಕೊಂಡಿಲ್ಲ ಅಥವಾ ಅವರನ್ನ ಅವರು ಜಾಗೃತಿ ಮಾಡ್ಕೊಂಡಿಲ್ಲ. ಇಲ್ಲಿ ಯುದ್ಧರಂಗ ಎಂಬತಕ್ಕಂಥದ್ದೇನಿದೆ, ಮುಖ್ಯವಾಗಿ ಬೇರೆ ಎಲ್ಲೂ ಕೂಡ ಶಕ್ತಿಯನ್ನ, ಅವಕಾಶಗಳನ್ನ, ಅನುಕೂಲವನ್ನ ಹುಡುಕದೆ ಬದಲಿಗೆ ತನ್ನ ಊರ್ಜೆ 100% ಪ್ರತಿಯೊಬ್ಬರು ಕೂಡ ಜ್ಞಾನವಂತರೇ, 100% ಯಾವುದೇ ವ್ಯತ್ಯಾಸ ಇಲ್ಲ. ಯಾಕೆಂದ್ರೆ ಯಾರೂ ಕೂಡ ಅವರು ಸ್ವಯಂ ಉತ್ಪತ್ತಿಯಾಗಿ ಅಥವಾ ಅವರು ಸ್ವಯಂ ರಚನೆ ಆಗಿ, ಅವರು ಸ್ವಯಂ ರಚನೆ ಆಗ್ಲಾದ್ರೂ ಕೂಡ ಯಾವ್ದಾದ್ರು ಒಂದು ಶಕ್ತಿ ಬೇಕಲ್ವಾ? ಅಲ್ಲ, ಭಗವಂತನಿಂದ ಎಲ್ಲ ಸಮಾನಾಂತರವಾಗಿ ಉತ್ಪನ್ನವಾಗಿರ್ತಕ್ಕಂಥವ್ರು. ಶಕ್ತಿ ಊರ್ಜೆ ಎಂಬತಕ್ಕಂಥದ್ದು ಎಲ್ಲರಿಗೂ ಇದೆ. ಅದರಲ್ಲಿ ಕಡಿಮೆ ಹೆಚ್ಚಿಗೆ ಕಡಿಮೆ ಹೆಚ್ಚಿಗೆ ಮಾಡ್ಕೊಂಡಿರೋರು ಇವರೇ. ಹಾಗಾಗಿ ಯಾರು ಅದರ ಜಾಗೃತಿಯನ್ನ ಮಾಡಿಕೊಂಡು ಅದರ ಸರಿಯಾದ ಸದುಪಯೋಗವನ್ನ ಕೂಡ ಪಡಿಸ್ಕೊಡ್ತಾರೆ. ಈಗಿನ ಕಾಲಕ್ಕೂ ಕಲಿಯುಗ ಎಲ್ಲ ಲೆಕ್ಕಾಚಾರವೇ. ಆದಾಗ್ಯೂ ಕೂಡ ಒಳಿತು ಮಾಡಿಕೊಳ್ಳಲು, ಅನುಕೂಲವನ್ನು ಪಡೆಯಲು ಫ್ರೀ will ಎಂಬತಕ್ಕಂಥದ್ದು ಅವಶ್ಯವಾಗಿದೆ. ಅದರ ಅನುಸಾರ ಕಾರ್ಯವನ್ನು ಮಾಡ್ಬೋದು. ಅದಕ್ಕೇನ್ ಮಾಡ್ಬೇಕು? ಈ ಜೀವನ ಎಂಬತಕ್ಕಂಥ ಯುದ್ಧರಂಗವನ್ನ ಗೆಲ್ಬೇಕಂದ್ರೆ ತನ್ನ ಶಕ್ತಿ ಊರ್ಜೆಯನ್ನ ಜಾಗೃತಗೊಳಿಸಿ ಅದರ ಅನುಸಾರವಾಗಿ ಲಭ್ಯವಾಗ್ತಕ್ಕಂಥ ಜ್ಞಾನಕೋಶದಿಂದ ಅಥವಾ ಜ್ಞಾನದಿಂದ, ಅಂದ್ರೆ ಜೀವನದಲ್ಲಿ ಬರ್ತಕ್ಕಂಥ ಸಂಕಲ್ಪಗಳು, ವಿಷಯಗಳು, ಮಿದುಳಿನಲ್ಲಿ ಆಲೋಚನೆಗಳು ಬರ್ತಾವೆ, ಐಡಿಯಾಗಳು ಬರ್ತಾವೆ, ಯಾರನ್ನಾದ್ರೂ ನೋಡ್ ಬರ್ತಾವೆ, ಯಾರಾದ್ರೂ ಏನಾದ್ರು ಕಾರ್ಯ ಮಾಡ್ತಾ ಇದ್ರೆ ಅವ್ರ ಕಾರ್ಯ ನೋಡಿ ಬರ್ತಾವೆ, ಯಾರಾದ್ರೂ ಹೇಳೋದಾದ್ರೂ ಬರ್ತಾವೆ, ಯಾರಾದ್ರೂ ಬರ್ದಿದ್ರೆ ಬರ್ತಾವೆ, ಯಾರಾದ್ರೂ ಉದಾಹರಣೆ ಆಗಿದ್ರೆ ಬರ್ತಾವೆ, ಯಾರಾದ್ರೂ ಬಯೋಗ್ರಫಿ ಓದ್ತೀರ ಅಥವಾ ಯಾವ್ದೊಂದು ಗುರುವಿನ ಭಾಷಣ ಕೇಳ್ತೀರ, ಎಲ್ಲಾದ್ರೂ ಒಂದು ಸ್ನೇಹಿತರ ಮಾರ್ಗದರ್ಶನವನ್ನು ಕೊಡ್ತಾರೆ, ಕುಟುಂಬ ವರ್ಗದವರು ಯಾರಾದ್ರೂ ಕೂಡ, ಸಂಬಂಧಿಕರು ಯಾರಾದ್ರೂ ಕೂಡ ಏನಾದ್ರೂ ಒಂದು ಮಾರ್ಗದರ್ಶನವನ್ನು ಕೊಡ್ತಾರೆ. ಅದೆಲ್ಲವೂ ಕೂಡ ಸಂಕಲ್ಪಗಳು. ಅದು ಬಂದಿದ್ದನ್ನು ಎಷ್ಟರ ಮಟ್ಟಿಗೆ ನೀವು ಸಕಾರಾತ್ಮಕವಾಗಿ ಬಳಸ್ಕೊಳ್ತೀರಿ? ಇಲ್ಲಿ ಸಂಕಲ್ಪಗಳು ಪ್ರಧಾನ. ಮಿದುಳಿನಲ್ಲಿ ಒಬ್ಬ ಮನುಷ್ಯನ ದೇಹ ಸ್ಥಿತಿಯನ್ನ ಹಾಳು ಮಾಡ್ತಕ್ಕಂಥದ್ದು, ಬಳಸ್ಕೊಳ್ತಕ್ಕಂತಹ ವಿಧಾನಕ್ಕೆ ಹಲವಾರು ರೀತಿಯಾದಂಥ ಶಕ್ತಿಗಳು, ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಅಗೋಚರ ಶಕ್ತಿಗಳಿರ್ತಾವೆ. ಹಾಗಿದ್ದಾಗ ಅವುಗಳಿಂದ ಬರ್ತಕ್ಕಂಥ ಸಂಕಲ್ಪ, ಇದು ಒಂದು ಕರ್ಮಫಲದಿಂದಾನು, ಇನ್ನೊಂದು ಹೊಟ್ಟೆ ಕಿಚ್ಚಿನಿಂದನೂ, ಇನ್ನೊಂದು ಈ ಇರ್ತಕ್ಕಂಥ ಅವಕಾಶಗಳ ದುರ್ಬಳಕೆಯಿಂದ, ಅದು ನೆಗೆಟಿವಿಟಿಗಳ ಕಾರಣದಿಂದ ಅವೇನ್ ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗಿದ್ದಾಗ ಯಾವ ಸಂಕಲ್ಪಗಳು, ಮನುಷ್ಯನಿಗೆ 100% ಶಕ್ತಿ ಇದೆ, ಆದ್ರೆ ಯಾವ ಸಂಕಲ್ಪಗಳು ಅವನಿಗೆ ಶ್ರೇಯಸ್ಸನ್ನ ನೀಡುತ್ತೆ, ಯಶಸ್ಸನ್ನ ನೀಡುತ್ತೆ, ಅವನ ಜೀವನದಲ್ಲಿ ಬಯಸಿದಂತ ಸಕಾರಾತ್ಮಕ ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ನೆರವೇರಿಸ್ಕೋತಾನೆ ಅಂತ ಸಂಕಲ್ಪಗಳನ್ನ ಪತ್ತೆ ಮಾಡೋದು ಹೇಗೆ? ಇದಕ್ಕೆ ಒಂದು ವಿಧಾನ. ಏಕೆಂದ್ರೆ ಮನುಷ್ಯ ಪೂರ್ಣ ಜ್ಞಾನವಂತನಾದಾಗ್ಯೂ ಕೂಡ ಪೂರ್ಣ ಜಾಗೃತಿ ಇಲ್ಲ. ಪೂರ್ಣ ಜಾಗೃತಿ ಆದ್ರೆ ಯಾರ ಅವಶ್ಯಕತೆ ಇರೋದಿಲ್ಲ. ಪೂರ್ಣ ಜಾಗೃತಿ ಯಾವಾಗ ಆಗ್ತಾರೆ? ಯಾವ ಮನುಷ್ಯ ಧ್ಯಾನದಲ್ಲಿ ಯಮ ನಿಯಮ ಇನ್ನಿತ್ಯಾದಿ ಆಚರಣೆಗಳನ್ನ ಮಾಡ್ಕೊಂಡು ಒಂದು ಮೇಲಿನ ಹಂತಕ್ಕೆ ಹೋಗ್ತಾರೆ ನೋಡಿ.
ಸಕಾರಾತ್ಮಕ ಜ್ಞಾನವಂತದ ಸ್ಥಿತಿಗೆ ಹೋದಂತ ಪಕ್ಷದಲ್ಲಿ ಇದು ಸರಿ ಇದು ತಪ್ಪು ಅಂತ. ಯಾಕೆಂದ್ರೆ ದೂಷಿತ ಹಾವಳಿ ಆಗದಿದ್ದಾಗ, ದೇಹದ ಮೇಲೆ ಮನಸ್ಸಿನ ಮೇಲೆ ಜೀವನ ಮೇಲೆ ದೂಷಿತ ಅಂಶಗಳು ಆತ್ಮಗಳು ಹಾವಳಿ ಆಗಿದ್ದಿದ್ದಾಗ ಆಗ ಇದೇ ಸರಿಯಾದ ವಿಚಾರ, ದೂಷಿತ ವಿಚಾರಗಳು ಬರೋದಿಲ್ಲ, ಆ ಒಂದು ಶುದ್ಧ ಸ್ಥಿತಿ ಇರುತ್ತೆ. ಆಗ ಇದು ಸರಿ ಇದು ತಪ್ಪು ಎಂತಕ್ಕಂಥದ್ದು ಮೊದಲೇ ಗೊತ್ತಾಗುತ್ತೆ, ಕೇವಲ ಸರಿ ಮಾತ್ರ ಇರುತ್ತೆ. ಆದ್ರೆ ಮನುಷ್ಯ ವರ್ಗ ಹಾಗಿಲ್ಲ, ಇನ್ನೊಂದು ತನ್ನನ್ನ ಜಾಗೃತಿ ಮಾಡ್ಕೊಂಡಿಲ್ಲ, ಶುದ್ಧ ಮಾಡ್ಕೊಂಡಿಲ್ಲ. ಹಾಗಿದ್ದಾಗ ದೂಷಿತ ಸಂಕಲ್ಪಗಳು ನಿಮ್ಮಲ್ಲಿ ಇದೆ, ನಿಮ್ಮಲ್ಲಿ ಒಳ್ಳೆತನ ಇದೆ, ಒಳ್ಳೆ ಸಂಕಲ್ಪಗಳಿದೆ, ಒಳ್ಳೆ ವಿಚಾರಗಳಿದೆ, ಕಾರ್ಯಗಳಿದೆ. ಆ ಕಾರಣದಿಂದ ಈ ದೇಹ ಪೋಷಣೆಯನ್ನು ಮಾಡ್ಕೋತಾ ಇದ್ದೀರಾ, ಬೆಳವಣಿಗೆಯನ್ನು ಕಾಣ್ತಾ ಇದ್ದೀರಾ, ಜೀವನದಲ್ಲಿ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದೀರಾ. ಇದೆಲ್ಲ ಒಳ್ಳೆ ಕಾರ್ಯದಿಂದನೇ ಆಗ್ತಾ ಇರೋದು. ಆದ್ರೆ ಅದರಲ್ಲಿ ಪೂರ್ಣ ಯಶಸ್ಸು ದೊರಿಬೇಕಂದ್ರೆ ಸಕಾರಾತ್ಮಕತೆ ಬೇಕಲ್ವಾ? ನಿಮ್ಮಲ್ಲಿ ಸಕಾರಾತ್ಮಕತೆ ಇದೆ, ಆದ್ರೆ ಯಾರು ದೂಷಿತಗೊಳಿಸಿದ್ದಾರೆ, ಯಾವ ಸಂಕಲ್ಪಗಳನ್ನ ಹಾಕ್ತಿದ್ದಾರೆ, ಯಾವ ಸಂಕಲ್ಪಗಳು ನಿಮಗೆ ಬಾಧೆಯನ್ನ ಕೊಡ್ತಾವೆ, ಇದೆಲ್ಲ ಮುಖ್ಯ ಅಲ್ವಾ? ಒಂದು ಜನ್ಮದ ಕರ್ಮಫಲ ನಡೀತಾ ಇದೆ, ಮತ್ತೊಂದು ಫ್ರೀ will ಇದೆ, ಅದನ್ನು ಬಳಸ್ಕೊಳ್ಳೋದಕ್ಕೆ ಹತ್ತಾರು ವಿಧಾನಗಳನ್ನು ಅಳವಡಿಸ್ಕೊಂಡಿದ್ದೀರಾ. ಹತ್ತಾರು ವಿಧಾನಗಳಲ್ಲಿ ಬರ್ತಕ್ಕಂಥ ಸಂಕಲ್ಪಗಳು ಎಲ್ಲವೂ ಕೂಡ ಮಿಕ್ಸೆಡ್ ಆದ್ರೆ ಅದರಲ್ಲಿ ಸರಿ ಆಯ್ಕೆ ಮಾಡ್ಕೊಳ್ಳೋದು ಹೇಗೆ? ಏಕೆಂದ್ರೆ ಶುದ್ಧ ನಿಮ್ಮ ಸ್ಥಿತಿಗೆ ಅಶುದ್ಧ ಸ್ಥಿತಿಗಳು ಕೂಡ ದಾಳಿ ಮಾಡ್ತಾ ಇದ್ದಾವೆ ಸಂಕಲ್ಪಗಳು. ಇದನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ವಿಧಾನಕ್ಕೆ ಗಮನಿಸಿ. ಪ್ರತಿಯೊಂದು ಜೀವಾತ್ಮವು ಕೂಡ ಈ ಪರಿಸ್ಥಿತಿಯಲ್ಲಿ ಇದೆ ಎಂಬತಕ್ಕಂಥದ್ದನ್ನು ಭಗವಂತನಿಗೆ ಗೊತ್ತಿರುವ ಕಾರಣ ಪ್ರತಿಯೊಬ್ಬರು ಯಾವುದೇ ಒಂದು ಎಷ್ಟೇ ಒಂದಲ್ಲ 10 ವಿಧಾನಗಳನ್ನ, 10 ವ್ಯವಹಾರಗಳನ್ನ, 10 ಆಚರಣೆಗಳನ್ನ ಜೀವನದಲ್ಲಿ ಅವರ ಶಕ್ತಿ ಕ್ಷಮತೆಗೆ ಅನುಸಾರವಾಗಿ ಅಳವಡಿಸಿಕೊಂಡು ನಡೀತಾ ಇದ್ರು. ಪ್ರತಿಯೊಂದು ಕಾರ್ಯ ನಿರ್ಣಯದಲ್ಲಿ ಇದು ಸರಿ, ಇದು ಸರಿ ಇಲ್ಲ, ಇದು ಸರಿ, ಇದು ಸರಿ ಇಲ್ಲ ಎಂತಕ್ಕಂಥ ಸಂಕಲ್ಪವನ್ನ ಒಂದು ವಿಚಾರಕ್ಕೆ ಒಂದು ಸಾರಿ ಅವಶ್ಯವಾಗಿ ಕೊಡ್ತಾರೆ ಭಗವಂತ. ಆಗ ಅದನ್ನು ಗಮನಿಸ್ತಕ್ಕಂಥ ಕಾರ್ಯ ಮಾಡಿ. ಏಕೆಂದ್ರೆ ನಮ್ಮ ಎಡದಲ್ಲಿ ಮತ್ತೆ ಬಲದಲ್ಲಿ ನಮ್ಮ ಶಕ್ತಿಗಳು, ನಮ್ಮನ್ನ ನಡೆಸ್ತಕ್ಕಂಥ ಶಕ್ತಿಗಳಿದ್ದ. ಏಕೆಂದ್ರೆ ನಾವು ಸಂಪೂರ್ಣ ಜ್ಞಾನವಂತರಲ್ಲ, ಸಂಪೂರ್ಣ ಶಕ್ತಿವಂತರಲ್ಲ, ಇದೆ, ಆದ್ರೆ ಜಾಗೃತಿ ಆಗಿಲ್ಲ. ಅದರಿಂದಾಗಿ ನಮ್ಮನ್ನು ಹಾಳಾಗೋದಕ್ಕೆ ಬಿಟ್ಟಿಲ್ಲ. ಎಡದಲ್ಲಿ ಬಲದಲ್ಲಿ ಶಕ್ತಿಗಳನ್ನು ನಿಯೋಜನೆ ಮಾಡಿದ್ದಾರೆ, ಅವರು ನಮ್ಮನ್ನ ನಡೆಸ್ತಾರೆ. ಆಗ ನಾವು ಯಾವ ಕಾರ್ಯವನ್ನು ಮಾಡ್ಕೋತೀವಿ ಅದಕ್ಕೆ ಸ್ವತಂತ್ರ ಕೂಡ ಕೊಟ್ಟಿದ್ದಾರೆ, ನಮ್ಮ ಇಷ್ಟಂತೆ ಬದುಕಿ ಅವ್ರು ನೋಡ್ಕೋತಾರೆ ಅಂದ್ ಮಾತ್ರ ನಮ್ಮನ್ನೇನು ಕಟ್ಟು ಹಾಕಿಲ್ಲ, ನಮಗ್ ಸ್ವತಂತ್ರ ಕೊಟ್ಟಿದ್ದಾರೆ. ಅದರಿಂದಾಗಿ ಯಾರು ಸ್ವತಂತ್ರದ ಪ್ರಕಾರ ಒಳಿತು ಕಾರ್ಯವನ್ನು ಮಾಡ್ತಾರೆ ಅವರಿಗೆ ಒಳ್ಳೆ ಫಲ, ಯಾರು ಕೆಟ್ಟ ಆಯ್ಕೆಯನ್ನು ಮಾಡ್ಕೊಂಡು ಕೆಟ್ಟದ್ದನ್ನು ಮಾಡ್ತಾರೆ ಅವರಿಗೆ ಕೆಟ್ಟ ಫಲ. ಆದ್ರೆ ಆ ಕಡೆ ಈ ಕಡೆ ನಡೆಸ್ತಕ್ಕಂಥವ್ರು ಅದಕ್ಕೆ ಕಾರಣ ಅಲ್ಲ, ಅದು ಸಂಕಲ್ಪ ಕೊಡ್ತಾರೆ, ಒಂದು ಒಳಿತು ಮಾಡ್ಬೇಕು ಅಂತಕ್ಕಂಥದ್ದು ಇರುತ್ತೆ. ಆದ್ರೆ ಅವರು ಕಾರಣ ಆಗಿರೋದಿಲ್ಲ, ಮನುಷ್ಯ ಸ್ವಯಂ, ಅವನ ಜೀವಾತ್ಮ ಸ್ವಯಂ ಕಾರಣ ಆಗಿರುತ್ತೆ. ಇಲ್ಲಿ ಎಡದಲ್ಲಿ ಬಲದಲ್ಲಿ ಇರ್ತಕ್ಕಂಥ ಶಕ್ತಿಗಳು ದೈವಶಕ್ತಿಯ ಪ್ರೇರಣೆ ಎಂಬತಕ್ಕಂಥದ್ದು. ಯಾರು ಭಗವಂತನನ್ನ ನಂಬಿ ನಡೀತಾರೆ ಅವರು ತಪ್ಪಿಗೆ ಸಿಗಾಕೊಳ್ಳೋದಿಲ್ಲ, ತಪ್ಪು ಮಾಡೋದಿಲ್ಲ. ಯಾರು ತನ್ನಿಷ್ಟದಂತೆ ನಡೀತಾ ಇರ್ತಾರೆ, ಇವತ್ತಿಷ್ಟು ಲೋಕದಲ್ಲಿ ಹಾನಿಗೊಳಪಟ್ಟಿದ್ದಾರೆ, ಆರೋಗ್ಯದಲ್ಲಿ, ಬುದ್ಧಿಯಲ್ಲಿ, ಜೀವನದಲ್ಲಿ, ಹಣಕಾಸಿನಲ್ಲಿ, ಅವರು ಸ್ವಯಂ ಇಚ್ಛೆಯಂತೆ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವೇ ಅವರಿಗೆ ಬಾಧೆಯನ್ನು ಕೊಟ್ಟಿರೋದು. ಹಾಗಾಗಿ ಯಾವ ಸಂಕಲ್ಪಗಳು ನಿಮ್ಗೆ ಶ್ರೇಯಸ್ಸನ್ನ ಕೊಡ್ತಾವೆ ಅನ್ನೋದಕ್ಕೆ ಇದು ಸರಿ, ಇದು ತಪ್ಪು, ನೀನು ಈ ರೀತಿಯಾಗಿ ಆಯ್ಕೆ ಮಾಡ್ಕೋಬೇಕು, ನೀನ್ ಹಿಂಗ್ ಮಾಡ್ಕೊಂತ ಏನ್ ಹೇಳೋದಿಲ್ಲ, ನಾನು ಈ ಕಾರ್ಯ ಮಾಡ್ಲಾ ಬೇಡ್ವಾ, ಇದ್ರಲ್ಲಾದ್ರೆ ಲಾಸ್ ಆಗ್ತೆ, ಇದ್ರಲ್ಲಾದ್ರೆ ಲಾಭ ಆಗ್ತೆ, ಈ ವಿಷಯ ಬರ್ತಾವ ನಿಮ್ಗೀಗೆ.
ನೋಡು, ಈ ಒಂದು ಹೂಡಿಕೆಯನ್ನ ನಾನು ಮಾಡಿದೆ, ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂತ ತಗೊಳ್ಳೋಣ. ಆ ಹೂಡಿಕೆಯನ್ನ ನಾನು ಮಾಡಿದಂಥ ಪಕ್ಷದಲ್ಲಿ ಮುಂದಿನ ವರ್ಷ ಅಂದ್ರೆ ಇಷ್ಟು ಲಾಭ ಬರುತ್ತೆ. ನಾನು ಇಲ್ಲ ಈ ಬೆಳೆಗೆ ಹಾಕಿದ್ದೇನೆ, ಈ ಬೆಳೆಗೆ ಹಾಕಿದ್ರೆ ಇದರಲ್ಲಿ ಇಷ್ಟು ಲಾಭ ಬರುತ್ತೆ. ಈಗ ಬೆಳೆಯನ್ನ ನಾನು ಮಾಡ್ಲಾ ಅಥವಾ ಈ ಒಂದು ಬಿಸ್ನೆಸ್ ಅನ್ನ ಮಾಡ್ಲಾ, ಈ ತರ ನಿರ್ಣಯಗಳಿರ್ತಾವೆ ನಿಮ್ಗೆ ಗೊಂದಲ. ನೋಡು, ನಿನ್ನ ಶಾರೀರಿಕ ಶಕ್ತಿ ಇಷ್ಟಿದೆ, ಮಾನಸಿಕ ಶಕ್ತಿ ಇಷ್ಟಿದೆ, ಈ ಒಂದು ಬಿಸ್ನೆಸ್ ಮಾಡಲು ಜನ ಇಷ್ಟು ಜನ ಸಿಗ್ಬೋದು, ಅಥವಾ ಕೃಷಿಯನ್ನ ಮಾಡಲು ಆ ಜನ ನಿನ್ಗೆ ಎಷ್ಟು ಜನ ಸಿಗ್ಬೋದು, ಅದರ ಅನುಸಾರವಾಗಿ ನಿನಗೆ ಅದರಲ್ಲಿ ಇಷ್ಟು ಲಾಭ ಇರುತ್ತೆ, ಇದರಲ್ಲಿ ಇಷ್ಟು ಲಾಭ ಇರುತ್ತೆ. ಹಾಗಾಗಿ ನಿನ್ನ ಶಕ್ತಿ ಕ್ಷಮತೆ ಅನುಸಾರವಾಗಿ ಈಗ ಒಬ್ಬ ವೃತ್ತಿ ಜಮೀನನ್ನ ಕೆಲಸ ಮಾಡ್ತಕ್ಕಂಥ ಇದನ್ನ ಪಕ್ಷದಲ್ಲಿ ನೋಡಿ ಇದನ್ನ ಮಾಡು ನಿನಗೆ ಸರಿ, ಈ ತರ ನಿರ್ಣಯ ಬರುತ್ತೆ. ಇಲ್ಲ ಒಬ್ಬ ವೃತ್ತಿ ಮಾಡ್ತಾನ, ಬಿಸ್ನೆಸ್ ಮಾಡ್ತಾನ, ಅದಕ್ಕೆ ಸಂಬಂಧಪಟ್ಟಂತೆ ಎಜುಕೇಶನ್ ಮಾಡಿರ್ತಾನೆ, ನೋಡು ನಿನಗೆ ಅದಾಗೋದಿಲ್ಲ, ಅದ್ರ ಬಗ್ಗೆ ನಿಂಗೆ ತಿಳುವಳಿಕೆ ಇಲ್ಲ, ನೀನ್ ಈ ಕಾರ್ಯ ಮಾಡು, ಬಿಸ್ನೆಸ್ ಮಾಡು, ಇದರಿಂದ ಅನುಕೂಲ ಆಗುತ್ತೆ. ಈ ತರದ ಯಾವ ಒಂದು ವಿಷಯಗಳಿರ್ತಾರೆ, ಅದು ಹೆಣ್ಮಕ್ಳ ವಿಷಯಕ್ಕಾಗಿರ್ಬೋದು, ಗಂಡ್ಮಕ್ಳ ವಿಷಯಕ್ಕಾಗಿರ್ಬೋದು, ಪ್ರೀತಿ ಪ್ರೇಮ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಜಾಬಿಗಾಗಿರ್ಬೋದು, ಅವು ಹೊಸದಾಗಿ ಇನೋವೇಷನ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಯಾವುದೋ ಒಂದು ಸಮಾಜಕ್ಕೆ ಸಂಬಂಧಪಟ್ಟ, ಧಾರ್ಮಿಕತೆಗೆ, ಯಾವುದೇ ವಿಭಾಗಕ್ಕೆ ಪ್ರಕೃತಿಗೆ ಸಂಬಂಧಪಟ್ಟದ್ದು ಏನೋ ಒಂದು ನಿರ್ಣಯ ತಗೋಬೇಕು. ಅದರನುಸಾರವಾಗಿ ಮೊದಲು ನಾನು ಏನು ಉದಾಹರಣೆ ಕೊಟ್ಟ ಅದೇ ರೀತಿಯಾದಂತಹ ಪ್ರತಿ ಕಾರ್ಯದಲ್ಲೂ ಬರ್ತಾ ನಿಮಗ ಆ ರೀತಿಯಾಗಿ ಅವಕಾಶವನ್ನ ಕೊಡದೆ ನೀವು ಮುಂದುವರೆದಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ನಿಮಗೆ ಅವಕಾಶಗಳನ್ನು ಕೊಟ್ಟ ನಂತರ ಯಾರು ಅದನ್ನು ಗಮನಿಸ್ತಾರೋ ಅವ್ರಿಗೆ ಗೊತ್ತಾಗುತ್ತೆ. ಯಾರು ನಾನು ಮಾಡ್ತಕ್ಕಂಥ ಕಾರ್ಯ ಸರಿಯೋ ತಪ್ಪೋ ಎಂಬತಕ್ಕಂಥ ವಿವೇಚನೆಯನ್ನ ಬಳಸ್ತಾರೆ. ಆ ಸಂದರ್ಭಕ್ಕೆ ಸ್ವಲ್ಪ ಸಮಯ ಆ ವಿಷಯಗಳಿಗೆ ತನ್ನನ್ನು ತಾನು ತೊಡಗಿಸ್ಕೊಳ್ತಾರೆ. ಆಗ ಈ ರೀತಿಯಾದಂಥ ವಿಷಯಗಳು ಬರ್ತಾ ಇದೆ ಅಂತ ಅದನ್ನ ಪತ್ತೆ ಮಾಡ್ತಾರೆ. ಇಲ್ಲ ಪತ್ತೆ ಮಾಡ್ದೋದ್ರು ಇಲ್ಲ ಇದು ಈ ಕಾರ್ಯ ಮಾಡ್ಬೇಕು, ಈ ಕಾರ್ಯ ಮಾಡ್ಬಾರ್ದು, ನನ್ಗೆ ಮೊದ್ಲೇ ಹಂಗ ಅನ್ನಿಸ್ತಾ ಇತ್ತು, ಇದು ಬೇಡ, ಈ ಕಾರ್ಯ ಮಾಡೋದು ಬೇಡ ಅಂತ, ಆದ್ರೂ ಹತ್ರ ನೋಡೋಣ ಅಂತ ಬಂದೆ, ಅದ್ ಮಂತು ಸರಿಯಾಗ್ಲಿಲ್ಲ ಅಂತ. ನೀವು ಕೇಳಿ ನೋಡಿ, ಕೋಟಿ ಜನರ ಬಾಯಲ್ಲಿ ಬರುತ್ತೆ ಇದು. ಮೊದಲೇ ನನ್ನ ಮನ್ಸಿಗೆ ಯಾಕೋ ಸಮಾಧಾನ ಇರ್ಲಿಲ್ಲ ಈ ವಿಷಯ, ಈ ಕಾರ್ಯ ಮಾಡೋದಕ್ಕೆ. ಆದ್ರೆ ಇನ್ನೇನ್ ಮಾಡ್ದು, ಅವ್ನು ಹೇಳ್ದ, ನನ್ನ ಫ್ರೆಂಡ್ ಹೇಳ್ದ ಅಂತ ನಾನು ಮಾಡ್ದೆ, ಆದ್ರೆ ಕೊನೆಗೆ ವಿಫಲ ಆಗ್ಬಿಟ್ಟೆ, ಲಾಸ್ ಆಯ್ತು ನನಗೆ, ಮೋಸ ಮಾಡಿದ್ರು. ಈ ತರ ಏನಾದ್ರೂ ಒಂದು ಹೇಳ್ತಾರೆ, ನಾನು ಹೇಳಿರ್ಲಿಲ್ವಾ, ನಾನು ಹೇಳಿರ್ಲಿಲ್ವಾ ನಿನ್ಗೆ ಇದರಿಂದ ತೊಂದರೆ ಆಗುತ್ತೆ, ಲಾಸ್ ಆಗುತ್ತೆ, ನೀನ್ ಅದಕ್ಕೆ ಹೋಗ್ಬೇಡ ಅಂತ ಹೇಳಿರ್ಲಿಲ್ವಾ ಅಂತ ಸ್ನೇಹಿತನೋ, ಪರಿಚಯಸ್ಥನೋ, ಹೆಂಡ್ತಿನೋ, ಗಂಡನೋ, ತಂದೆ ತಾಯಿನೋ, ಮಕ್ಳ ಯಾರಾದ್ರೂ ಒಬ್ರು ಹೇಳ್ತಾರೆ. ನಾನು ಅವತ್ತೇ ಹೇಳಿದ್ದೆ ಬೇಡ ಅಂತ, ಕೇಳಲಿಲ್ಲ, ಈಗ ಹೋಗಿ ಅನ್ಭವಿಸಿ ಅಂತಾರೆ ಹೆಣ್ಮಕ್ಳಾದ್ರೆ. ಗಂಡ್ಮಕ್ಳಾದ್ರೆ ಹೋಗಿ ನೀನ್ ನನ್ನ ಮಾತೇನು ಕೇಳಲಿಲ್ಲ, ಅದಕ್ಕೆ ಏನ್ ಮಾಡಕತ್ತೆ ನೀನು, ಹಂಗಾದ್ರೆ ನೀನ್ ಅನ್ಭವಿಸ್ಕ್ಯಾ ಅಂತ ಹೋಯ್ತು ಗಂಡು ಹೇಳ್ದಿರ ಹೋಗ್ತಾರೆ. ಇಲ್ಲಿ ಪದಗಳನ್ನ ನೀವು ಗಮನಿಸಿ. ನಾನು ಅವತ್ತೇ ಹೇಳಲಿಲ್ವಾ ಅಂದ್ರೆ, ಅವತ್ತೇ ಹೇಳಲಿಲ್ವಾ ಅಂದ್ರೆ ಅವ್ರಿಗೆ ವಿಚಾರ ಬಂದಿತ್ತು ಅಂತ ಅರ್ಥ, ಭಗವಂತ ಕೊಟ್ಟಿದ್ದ ಅವಕಾಶ ಅಂತ ಅರ್ಥ. ಆ ಸರಿಯನ್ನ ನೀನು ಸ್ವೀಕರಿಸ್ಬೇಕಾಗಿತ್ತು, ಆ ಸರಿಯನ್ನ ನೀನು ಸ್ವೀಕರಿಸ್ದೆ, ನಿನ್ನ ಇಷ್ಟದಂತೆ ಮುಂದೆ ಹೋದೆ, ನಷ್ಟ. ಜೀವನದ ಯುದ್ಧ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥದ್ದೇನು? ಭಗವಂತ ಕೊಡ್ತಕ್ಕಂಥ ಸೂಚನೆಗಳನ್ನ ಸಮಾಧಾನದಿಂದ ತಾಳ್ಮೆಯಿಂದ ಯಾವುದು ಸರಿ ಯಾವುದು ತಪ್ಪು ಅದನ್ನು ತನ್ನ ಜೀವನ ಸ್ಥಿತಿಗೆ ಅನುಕರಣೆಯನ್ನ ಮಾಡಿಕೊಂಡು ನೋಡಿ ನಿರ್ಧಾರವನ್ನು ತೆಗೆದುಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಏಕೆಂದರೆ ಮಿದುಳಿನಲ್ಲಿ ಬರ್ತಕ್ಕಂಥ ಕೋಟಿ ಕೋಟಿ ವಿಷಯಗಳೆಲ್ಲವನ್ನು ನಾವೇನು ಇದೊಂದೇ ಜನದಲ್ಲಿ ಕೂತ್ಕೊಂಡು ತಿಳ್ಕೊಂಡಿರ್ತೀವಿ, ಇದೇ ಸರಿ ಇದೇ ತಪ್ಪು ಅಂತ ನಮ್ಗೆ ಗೊತ್ತಾಗಿತ್ತೆ, ಈ ತರ ಇನ್ವೆಸ್ಟಿಗೇಟ್ ಮಾಡಿದ್ದೀವಿ, ಈ ತರ ಇನೋವೇಷನ್ ಮಾಡ್ಕೊಂಡಿದ್ದೀವಿ, ಆ ರೀತಿಯಾಗಿ ಗೊತ್ತಾಗೋದಿಲ್ಲ. ಆದ್ರೆ ಜೀವನದ ಪರಿಸ್ಥಿತಿಗೆ ದೈವದ ಅನುಗ್ರಹ ಇದೆಲ್ಲವನ್ನು ಕೂಡ ನೋಡಿ ಒಂದು ತಾಳೆ ಹಾಕಿ ಯಾವುದು ಸಕಾರಾತ್ಮಕ ನಿರ್ಣಯವನ್ನು ಕೈಗೊಂಡಂತಹ ಪಕ್ಷದಲ್ಲಿ ಜೀವನದಲ್ಲಿ ಗೆಲ್ಲಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ನಿವಾರಣೆ ಆಗುತ್ತೆ, ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಬಹುದು. ತಮ್ಮನೇಲಲ್ಲಿ ಇರುತ್ತೆ, ಹೆಡ್ಡಿಂಗ್ ಅಲ್ಲಿ ಇರುತ್ತೆ ಫೋನ್ ನಂಬರು, ನೋಡಿ. ಇಲ್ಲಿ ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ನು ಸಾಕಷ್ಟು ವಿಡಿಯೋಸ್ ಅಲ್ಲೆಲ್ಲ ನಂಬರ್ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ. ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಅದು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲು ಅವಕಾಶ. ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ.